ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ ಹದಿನಾರು. ಅಷ್ಟರಲ್ಲಿ ಅವನು ಬಂದು ಅವಳನ್ನು ಎತ್ತಿ ತನ್ನ ಹೆಗಲ ಮೇಲೆ ಹಾಕಿಕೊಂಡು ಬಿಟ್ಟಿದ್ದ. ಅವಳು ತನ್ನ ಕೈಕಾಲುಗಳನ್ನು ಬಡಿದು ತೀವ್ರವಾಗಿ ಪ್ರತಿಭಟಿಸತೊಡಗಿದರೂ ರೂಮ್ನೊಳಗೆ ಅವಳನ್ನು ಇಳಿಸಿ ರೂಮ್ನ ಬಾಗಿಲು ಹಾಕಿ ಲಾಕ್ ಮಾಡಿಬಿಟ್ಟಿದ್ದ. ಏ ಜಂಗ್ಲಿ, ಜಂಗ್ಲಿ, ನನ್ನ ಬಿಟ್ಬಿಡಿ. ಬೇರೆ ನಿರ್ವಾಹವೇ ಇಲ್ಲದೆ ತಿಂಡಿ ಪ್ಲೇಟ್ನೊಂದಿಗೆ ಅವನ ರೂಮ್ನತ್ತ ಹೆಜ್ಜೆ ಹಾಕಿದ್ದಳು ಸ್ನಿಗ್ಧ. ಒಂದೊಂದು ಮೆಟ್ಟಿಲುಗಳು ಏರುತ್ತಿದ್ದಂತೆ ಅವಳ ಎದೆ ಬಡಿತ ಜೋರಾಗತೊಡಗಿತು. ಇಬ್ಬರೂ ತರಕಾರಿ ತರಲೆಂದು ಹೊರಟರೆ ತಮ್ಮ ಗೆಳೆಯನ ಕರೆ ಬಂತು ಎಂದು ಅವನನ್ನು ಕಾಣಲು ಹೊರಟಿದ್ದರು ವೆಂಕಟೇಶ್. ಇನ್ನು ಸೂರಜ್ ತನ್ನ ಗೆಳೆಯರೊಂದಿಗೆ ಆಡಲು ಹೋಗಿದ್ದ. ಮನೆಯಲ್ಲಿ ಅವರು ಮೂರು ಜನರ ಹೊರತು ಬೇರೆ ಯಾರೂ ಇರಲಿಲ್ಲ. ಮೇಲಿನಿಂದ ಗಟ್ಟಿಯಾಗಿ ಕಿರುಚಿದರೂ ಕೆಳಗಿನವರಿಗೆ ಕೇಳಲು ಸಾಧ್ಯವೇ ಇರಲಿಲ್ಲ. ಆದಷ್ಟು ಬೇಗ ಈ ತಿಂಡಿಯ ತಟ್ಟೆಯನ್ನು ಅವನ ರೂಮ್ನಲ್ಲಿಟ್ಟು ಬರಬೇಕು. ಆಗ ತನ್ನ ಕೆಲಸ ಆದಂತೆ. ಒಂಟಿಯಾಗಿ ಯಾವತ್ತೂ ಅವನ ಕೈಗೆ ಸಿಕ್ಕಿಹಾಕಿಕೊಳ್ಳಬಾರದು. ಬಳಿಕ ಬಂದು ಆಂಟಿಯ ರೂಮ್ನಲ್ಲಿ ಆಂಟಿಯೊಂದಿಗೆ ಮಾತಾಡುತ್ತಾ ಕುಳಿತರಾಯಿತು. ಪ್ರಣವ್ ಮತ್ತು ಅಮಿತಾ ಬಂದ ಮೇಲೆ ಅಡುಗೆ ಕೆಲಸ ಶುರು ಮಾಡಬೇಕು. ಎಂದು ತನ್ನ ಮನಸ್ಸಲ್ಲೇ ಯೋಚಿಸುತ್ತಾ ಒಂದೊಂದೇ ಮೆಟ್ಟಿಲುಗಳನ್ನು ಏರತೊಡಗಿದ್ದಳು ಸ್ನಿಗ್ಧ. ಕೊನೆಯ ಮೆಟ್ಟಿಲು ಹತ್ತುವಾಗ ಅದೇಕೋ ಅವಳ ಕೈ ನಡುಗತೊಡಗಿತು. ಜೇನುಗೂಡಿಗೆ ಕೈ ಹಾಕಬಾರದು, ಅದು ಕಡಿಯುತ್ತದೆ ಎಂದು ಹೇಳುತ್ತಾರಲ್ಲ, ಆದರೆ ತಾನು ಕೈ ಹಾಕಿಯಾಗಿದೆ. ಇನ್ನೇನು ಮಾಡುವುದು? ತಾನಿಂದು ಎದ್ದ ಗಳಿಗೆಯೇ ಸರಿಯಿಲ್ಲ. ಇಂದು ಯಾಕಾದರೂ ಈ ಹಿಟ್ಲರ್ನೊಂದಿಗೆ ಹುಡುಗಾಟಕ್ಕಿಳಿದೆನೋ ಯೋಚಿಸುತ್ತಲೇ ಅವಳು ಅವನ ರೂಮ್ಗೆ ಬಂದಾಗಿತ್ತು. ಇಂದು ಅವನ ರೂಮ್ನ ಬಾಗಿಲು ಹಾಕಿರಲಿಲ್ಲ. ಆದರೂ ಸೀದಾ ಅವನ ರೂಮ್ನೊಳಗೆ ಹೋಗಲು ಅವಳಿಗೆ ಮನಸ್ಸಾಗಲಿಲ್ಲ. ಅವನ ಪರ್ಮಿಷನ್ ಕೇಳಬೇಕಾಗಿತ್ತಲ್ಲ. ತಾನು ಬಂದಿದ್ದು ಅವನಿಗೆ ಗೊತ್ತಾಗಲಿ ಎಂಬ ಉದ್ದೇಶದಿಂದ ಕೆಮ್ಮಿದಳು. ನಿಂಗೋಸ್ಕರನೇ ಬಾಗಿಲು ತೆರೆದಿಟ್ಟಿದ್ದು, ಒಳಗೆ ಬರಬಹುದು. ಅವನ ದನಿ ಇಂದು ತುಂಬಾ ಗಂಭೀರವಾಗಿತ್ತು ಎನಿಸಿತು ಅವಳಿಗೆ. ಅವಳು ಬಾಗಿಲಲ್ಲೇ ನಿಂತು, ತಿಂಡಿ ತಂದ್ಕೊಡ್ಬೇಕು ಅಂದ್ರಲ್ಲ, ತಂದಿದ್ದೀನಿ, ತಗೊಳ್ಳಿ ಎಂದು ಹೇಳಿದಳು. ಅವನು ಕುಳಿತಲ್ಲಿಂದ ಅಲುಗಾಡಲಿಲ್ಲ. ಬದಲಾಗಿ ಅವನ ಸ್ವರ ಕೇಳಿಸಿತು. ಅಲ್ಲಿ ತನಕ ತಂದವಳಿಗೆ ಒಳಗೆ ತರೋಕಾಗಲ್ವಾ? ಇಲ್ಲಿ ತಂದ್ಕೊಡು, ಇಲ್ಲಾಂದ್ರೆ ಹಾಗೆ ಕೆಳಗೆ ತಗೊಂಡು ಹೋಗು. ಹುಬ್ಬು ಗಂಟಿಕ್ಕಿಕೊಂಡೇ ಹೇಳಿದ್ದ ವಿರಾಟ್. ಅವನನ್ನು ಉಪವಾಸ ಹಾಕುವ ಉದ್ದೇಶ, ಮನಸ್ಸು ಎರಡೂ ಅವಳಿಗೆ ಇರಲಿಲ್ಲ. ಅವಳಿಗೀಗ ಅವನ ರೂಮ್ ಒಳಗೆ ಹೋಗುವ ಮನಸ್ಸಿಲ್ಲ. ಆದರೆ ಅವನು ಉದ್ದೇಶಪೂರ್ವಕವಾಗಿಯೇ ಅವಳನ್ನು ಒಳಗೆ ಕರೆಯುತ್ತಿದ್ದ. ನೀವು ಯಾವೂರ ಮಹಾರಾಜ ಅಂತ ನಾನು ನಿಮ್ಮ ಸೇವೆ ಮಾಡ್ಬೇಕು? ನಾನು ಇಲ್ಲಿಗೆ ಗೆಸ್ಟ್ ಆಗಿ ಬಂದವಳು. ನಾನು ಈ ಮನೆಯ ಕೆಲಸದವಳಾಗಿ ಇಲ್ಲಿಗೆ ಬಂದಿಲ್ಲ ಅನ್ನೋದು ನೆನಪಿರ್ಲಿ. ಖಾರವಾಗಿಯೇ ಅವನಿಗೆ ಉತ್ತರಿಸಿದ್ದಳು ಸ್ನಿಗ್ಧ. ಅವನಾಗ ಕೆಳಗೆ ಬಂದಾಗ ಅಲ್ಲೇ ತಿಂಡಿ ತಿನ್ನಬಹುದಾಗಿತ್ತು. ಅಥವಾ ತಟ್ಟೆಯಲ್ಲಿ ಹಾಕಿ ಮೇಲಕ್ಕೆ ತರಬಹುದಾಗಿತ್ತು. ಎರಡನ್ನೂ ಮಾಡಿರಲಿಲ್ಲ. ಕೆಲಸದವಳಿನ್ನೂ ಬಂದಿರಲಿಲ್ಲ. ಇನ್ನು ಎಲ್ಲರ ಬಟ್ಟೆ ಒಗೆಯಲು ವಾಷಿಂಗ್ ಮೆಷಿನ್ಗೆ ಹಾಕಬೇಕಾಗಿತ್ತು. ತಗ್ಗಿದವರಿಗೆ ಒಂದು ಗುದ್ದು ಜಾಸ್ತಿ ಎಂದು ಹೇಳುತ್ತಾರಲ್ಲ, ಹಾಗೆ ಮಾಡುತ್ತಾನಿವನು. ಅವಳಿಗೀಗ ಉರಿದು ಹೋಗಿಬಿಟ್ಟಿತ್ತು. ಅದಕ್ಕಾಗಿ ಹೇಳಿದ್ದಳು. ನಿನ್ನತ್ರ ನಾನು ಮಾತಾಡ್ಬೇಕು, ಅದಕ್ಕಾಗಿ ರೂಮ್ ಒಳಗೆ ಕರೀತಾ ಇರೋದು. ಅಲ್ಲಿಂದಲೇ ಉತ್ತರಿಸಿದ್ದ ವಿರಾಟ್. ಅಷ್ಟೇ ತಾನೆ, ಅದಕ್ಕೆ ಏನೀಗ? ನೀವು ಅಲ್ಲಿಂದಲೇ ಹೇಳಿ, ನಂಗೆ ಕಿವಿ ಕಿವುಡು ಏನೂ ಇಲ್ಲ, ಚೆನ್ನಾಗಿ ಕೇಳಿಸುತ್ತೆ. ನೀವು ಅಲ್ಲಿಂದ ಮಾತಾಡ್ತಿರೋದೆಲ್ಲ ನಂಗೆ ಇಲ್ಲಿಗೆ ಕೇಳಿಸುತ್ತೆ. ಅವಳು ತನಗೆ ಬರುತ್ತಿರುವ ಕೋಪವನ್ನು ನುಂಗಿಕೊಂಡೇ ಉತ್ತರಿಸಿದ್ದಳು.
ನಂಗೀಗ ಅಷ್ಟೊಂದು ಪೇಷನ್ಸ್ ಇಲ್ಲ. ನನ್ನ ಪೇಷನ್ಸ್ನ ಟೆಸ್ಟ್ ಮಾಡ್ಬೇಡ. ನಂಗೆ ಕೋಪ ಬಂದ್ರೆ ನಾನು ಮನುಷ್ಯನೇ ಆಗಿರಲ್ಲ. ಅದು ನಿನಗೆ ಗೊತ್ತಿದೆ ಅಂತ ಅಂದ್ಕೊಂಡಿದೀನಿ ಎಂದು ಹೇಳಿದಾಗ ಅವನೊಂದಿಗೆ ಹೆಚ್ಚು ವಾದ ಮಾಡುವ ಇಚ್ಛೆಯಿಲ್ಲದೆ ಮನಸ್ಸಲ್ಲೇ ಹೇಳಿಕೊಂಡಳು ಸ್ನಿಗ್ಧಾ. ನೀವು ಮನುಷ್ಯ ಅಂತ ಹೇಳಿದವರು ಯಾರು? ನೀವು ಜಂಗ್ಲಿ ಅಂತ ನಂಗೆ ಆವತ್ತೇ ಗೊತ್ತಾಗಿಬಿಟ್ಟಿದೆ. ಮನಸ್ಸಲ್ಲೇ ಅವನನ್ನು ಬೈದುಕೊಳ್ಳುತ್ತಾ ತಿಂಡಿಯ ತಟ್ಟೆಯೊಂದಿಗೆ ಅವನ ರೂಮ್ನೊಳಗೆ ಬಂದುಬಿಟ್ಟಿದ್ದಳು. ಅವನು ಚೇರ್ನಲ್ಲಿ ಕುಳಿತಿದ್ದ. ಅವನ ಮುಂದಿದ್ದ ಟೇಬಲ್ ಮೇಲೆ ತಿಂಡಿಯ ತಟ್ಟೆಯನ್ನಿಟ್ಟು ಅವಳು ಹೊರಡಲು ಅನುವಾದಾಗ ವಿರಾಟ್ ಅವಳನ್ನು ಅಡಿಯಿಂದ ಮುಡಿಯವರೆಗೆ ಕುಡಿನೋಟದಿಂದ ಕುಡಿನೋಟದಿಂದ ನೋಡಿದನು. ಅವನ ಹುಬ್ಬುಗಳು ಈಗಲೂ ಗಂಟಿಕ್ಕಿಕೊಂಡೇ ಇದ್ದವು. ಸದ್ಯ ತನ್ನಿಂದ ದೂರ ಇದ್ದಾನೆ. ಆದಷ್ಟು ಬೇಗ ರೂಮ್ನಿಂದ ಹೊರಡಬೇಕೆಂಬ ಉದ್ದೇಶದಿಂದ ಅವನಿಗೆ ಬೆನ್ನು ಹಾಕಿ ಅಲ್ಲಿಂದ ಹೊರಟಳು ಸ್ನಿಗ್ಧಾ. ಅವಳು ಬಾಗಿಲಿನ ಬಳಿ ತಲುಪಿ ಬಿಟ್ಟಿದ್ದಳು. ಒಮ್ಮೆ ಹಿಂದಿರುಗಿ ನೋಡಿದಳು. ಇಲ್ಲ, ಅವನು ತನ್ನ ಹಿಂದೆ ಬಂದಿಲ್ಲ. ಸದ್ಯ ಅವನು ತನ್ನನ್ನು ಹಿಂಬಾಲಿಸಿಕೊಂಡು ಬಂದಿಲ್ಲ. ಅಲ್ಲೇ ಕುಳಿತಿದ್ದಾನೆ. ತಿಂಡಿ ತಿನ್ನುತ್ತಿರಬಹುದು. ತನಗಿನ್ನು ಇಲ್ಲಿ ಏನೂ ಕೆಲಸವಿಲ್ಲವೆಂದು ಮೆಟ್ಟಿಲುಗಳನ್ನು ಇಳಿಯತೊಡಗಿದ್ದಳು. ಸದ್ಯ ಅವನ ಕಾಟದಿಂದ ತಪ್ಪಿಸಿಕೊಂಡೆ ಎಂಬ ಖುಷಿಯಿಂದ ಮತ್ತೆರಡು ಮೆಟ್ಟಿಲು ಇಳಿದಿದ್ದಳಷ್ಟೇ. ಅಷ್ಟರಲ್ಲಿ ಅವನು ಬಂದು ಅವಳನ್ನು ಎತ್ತಿ ತನ್ನ ಹೆಗಲ ಮೇಲೆ ಹಾಕಿಕೊಂಡು ಬಿಟ್ಟಿದ್ದ. ಅವಳು ತನ್ನ ಕೈಕಾಲುಗಳನ್ನು ಬಡಿದು ತೀವ್ರವಾಗಿ ಪ್ರತಿಭಟಿಸತೊಡಗಿದರೂ ಅವನು ಅದನ್ನು ಲೆಕ್ಕಿಸದೆ ತನ್ನ ರೂಮ್ನೊಳಗೆ ಹೊರಟಿದ್ದ. ಏ ಜಂಗ್ಲಿ, ಜಂಗ್ಲಿ, ನನ್ನ ಬಿಟ್ಟುಬಿಡಿ. ನೀವು ಮನುಷ್ಯ ಅಲ್ಲ ಅಂತ ಹೇಳಿದ್ರಲ್ಲ, ಅದು ಸತ್ಯ ಅಂತ ಈಗ ಪ್ರೂವ್ ಮಾಡ್ತಾ ಇದ್ದೀರಿ. ನೀವು ಮನುಷ್ಯ ಅಲ್ಲ ಜಂಗ್ಲಿ, ಪ್ಲೀಸ್ ನನ್ನ ಬಿಟ್ಟುಬಿಡಿ ಅವನ ಬಳಿ ಅಂಗಲಾಚತೊಡಗಿದಳು. ಆದರೆ ಅವಳ ಮಾತನ್ನು ಅವನು ಕಿವಿಗೆ ಹಾಕಿಕೊಳ್ಳದವನಂತೆ ಅವಳ ಕೈಯಿಂದ ಏಟುಗಳು ಬೀಳುತ್ತಿದ್ದರೂ ಅದನ್ನು ತಿನ್ನುತ್ತಾ ತನಗೂ ಅದಕ್ಕೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ರೂಮ್ನೊಳಗೆ ಹೋಗಿ ಅವಳನ್ನು ಇಳಿಸಿ ರೂಮ್ನ ಬಾಗಿಲು ಲಾಕ್ ಮಾಡಿಬಿಟ್ಟಿದ್ದ. ಅವಳಿಗೀಗ ಪರಿಸ್ಥಿತಿಯ ಅರಿವಾಗಿ ತುಂಬಾ ಆತಂಕವಾಗತೊಡಗಿತ್ತು. ಮನೆಯಲ್ಲಿ ಅವರಿಬ್ಬರ ಹೊರತಾಗಿ ಎಂದರೆ ಪದ್ಮಾ ಅವರು ಮಾತ್ರ ಇರುವುದು. ಅವರು ರೂಮ್ನಲ್ಲಿ ಮಲಗಿದ್ದಾರೆ. ವೈದ್ಯರು ಕೊಟ್ಟ ಔಷಧಿಯ ಪ್ರಭಾವದಿಂದ ನಿದ್ದೆ ಮಾಡಿರಬಹುದು. ಇಲ್ಲಿಂದ ತಾನು ಅದೆಷ್ಟು ಕಿರುಚಿದರೂ ಅವರಿಗೆ ಕೇಳಿಸದು. ಭಯ ಆತಂಕದಿಂದಾಗಿ ಅವಳು ನಡುಗತೊಡಗಿದ್ದಳು. ಅವನು ಅವಳನ್ನು ಕೆಳಗಿಳಿಸಿದ ತಕ್ಷಣವೇ ಓಡಿ ಹೋಗಿ ಬಾಗಿಲು ತೆಗೆಯಲು ಹೊರಟಳು. ಆದರೆ ಅವನಾಗಲೇ ಅವಳಿಗಡ್ಡ ಬಂದು ನಿಂತುಬಿಟ್ಟಿದ್ದ. ಮೊದಲು ನನ್ನ ಪ್ರಶ್ನೆಗಳಿಗೆ ಉತ್ತರಿಸು, ಆಮೇಲೆ ಇಲ್ಲಿಂದ ಹೋಗೋದು. ಇಲ್ಲಾಂದ್ರೆ ರಾತ್ರಿಯಲ್ಲ, ನಾಳೆ ಬೆಳಿಗ್ಗೆ ಆದ್ರೂ ನಾನು ಇಲ್ಲಿಂದ ಬಿಡಲ್ಲ. ಅದ್ಯಾರು ಬಂದು ನಿನ್ನ ಕಾಪಾಡ್ತಾರೋ ನಾನು ನೋಡ್ತೀನಿ. ನನ್ನ ಹತ್ರಾನೇ ಹುಡುಗಾಟ ಆಡೋಕೆ ಹೊರಡ್ತೀಯಾ? ಏಯ್ ಹುಡುಗಿ. ಏನು? ನಾನು ಜಂಗ್ಲಿನಾ? ಜಂಗ್ಲಿಗಳು ಹೇಗೆ ವರ್ತಿಸ್ತಾರೆ ಅಂತ ನಿಂಗೆ ತೋರಿಸ್ತೀನಿ. ಸುಮ್ಸುಮ್ನೆ ನನ್ನ ರೇಗಿಸ್ಬಿಡ್ತೀಯಾ. ನಿಂಗೆ ಇವತ್ತು ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು ಎಂದು ಹೇಳುವಾಗ ಅವಳು ಒಂದೊಂದೇ ಹೆಜ್ಜೆ ಹಿಂದೆ ಸರಿಯತೊಡಗಿದಳು. ಯಾರು ನನ್ನ ಹತ್ರ ಜಂಗ್ಲಿ ಥರ ವರ್ತಿಸ್ತಾರೋ ಅವರೇ ಜಂಗ್ಲಿ ಧೈರ್ಯವಹಿಸಿಕೊಂಡೇ ಹೇಳಿದ್ದಳು. ಅಂದ್ರೆ? ನೀನು ನನ್ನ ಜಂಗ್ಲಿ ಅಂತ ಹೇಳ್ತಾ ಇದೀಯಾ? ನಾನು ಇದುವರೆಗೂ ಯಾರ ಜೊತೆನೂ ಈ ರೀತಿ ವರ್ತಿಸಿರಲಿಲ್ಲ. ನಿನ್ನತ್ರ ಮಾತ್ರ ಹಾಗೆ ವರ್ತಿಸ್ತೀನಿ ಅಂದ್ರೆ? ನಾನು ಜಂಗ್ಲಿ ಹಾಗೆ ವರ್ತಿಸೋಕೆ ಅದಕ್ಕೆ ನೀನೇ ಕಾರಣ. ಆದ್ರಿಂದ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಶೇರ್ ನಿಂಗೆ. ಅವನ ವರ್ತನೆಗೆ ಅವಳೇ ಕಾರಣವೆಂದು ಅದರಲ್ಲಿ ಸಮಪಾಲು ಅವಳಿಗೆ ಹಂಚಿಕೊಂಡುಬಿಟ್ಟಿದ್ದ. ಅವಳು ಒಂದೊಂದೇ ಹೆಜ್ಜೆ ಹಿಂದೆ ಸರಿಯುತ್ತಾ ಹೋಗಿ ಗೋಡೆಗೆ ಒರಗಿ ನಿಂತಿದ್ದಳು. ಅವನು ಒಂದೊಂದೇ ಹೆಜ್ಜೆ ಮುಂದಕ್ಕೆ ಬರುತ್ತಾ ಅವಳ ಸಮೀಪಕ್ಕೆ ಬಂದುಬಿಟ್ಟಿದ್ದ. ಮತ್ತೊಂದು ಕ್ಷಣದಲ್ಲಿ ಗೋಡೆಗೆ ಒರಗಿ ನಿಂತಿದ್ದ ಅವಳನ್ನು ಆವರಿಸಿ ನಿಂತಿದ್ದ ವಿರಾಟ್. ಅವನು ಗೋಡೆಗೆ ಒರಗಿದ ಅವಳ ತಲೆಯ ಮೇಲೆ ಅರ್ಧ ಅಡಿ ಮೇಲೆ ಗೋಡೆಯ ಮೇಲೆ ಕೈಯಿಟ್ಟು ಅವಳನ್ನೇ ಕೆಂಡಕಾರುವ ತನ್ನ ಕಣ್ಣುಗಳಿಂದ ನೋಡುತ್ತಾ ನನ್ನ ಹೆಸರಿನ ಜೊತೆ ಅಮಿತಾ ಹೆಸರು ಸೇರಿಸಿ.
ಹೇಳ್ಬೇಡ. ನಂಗವಳು ತಂಗಿ ಹಾಗೆ ಅಂತ ನಾನು ಆವತ್ತೇ ಒಂದ್ಸಲ ಹೇಳಿದೀನಿ. ಈಗ ಮತ್ತೆ ಹೇಳ್ತಾ ಇದೀನಿ. ನಾನು ಅವಳನ್ನು ಕರೆದಿದ್ದೇನೆ ಅಂತ ಅವಳತ್ರ ಯಾಕೆ ಹೋಗಿ ಹೇಳಿದೆ? ಪಾಪ ಅವಳು ನನ್ನ ಹುಡುಕ್ಕೊಂಡು ಇಲ್ಲಿ ತನಕ ಬಂದಿದ್ಲು. ಹಿರಿಯರು ಅದೇನೋ ಹೇಳ್ತಾರೆ ಅಂತ ನೀನು ಪ್ರಾಕ್ಟಿಕಲ್ ಆಗಿ ಜೋಕ್ ಮಾಡ್ತಾ ಇದ್ದೀಯಾ? ನೀನು ಹಾಗೆ ಮಾಡಿದ್ರೆ ನಾನು ನಿನ್ನ ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಂಡ್ಯಾ? ಆಗ್ಲೇ ಒಂದು ಟ್ರಯಲ್ ಕೊಟ್ಟಿದ್ದೀನಿ. ನಾನು ಎಲ್ಲರ ಹತ್ರಾನೂ ನೀನೇ ನನ್ನ ಹೆಂಡ್ತಿಯಾಗೋಳು ಅಂತ ಹೇಳ್ಕೊಂಡು ಬರ್ತೀನಿ. ಮತ್ತೆ ನಾನು ಬೆಳಗ್ಗೆನೇ ನಿನ್ನ ಹತ್ರ ಬರೋಕೆ ಹೇಳಿದ್ನಲ್ಲ? ಆಗ ಪ್ರಣವ್ ಹತ್ರ ಹೇಳಿ ಕಳಿಸಿದ್ನಲ್ಲ? ಮತ್ಯಾಕೆ ನೀನು ಬಂದಿಲ್ಲ? ಅವನು ನಿನ್ನ ಹತ್ತಿರ ಹೇಳಲಿಲ್ವಾ? ಅವಳಾಗ ಅವನ ಮಾತು ಮೀರಿದ್ದಕ್ಕೆ ಅವನಿಗೆ ತೀವ್ರ ಅಸಮಾಧಾನವಾಗಿದೆ ಎಂಬುದನ್ನು ತಿಳಿಸಿದ. ಪ್ರಣವ್ ಹೇಳಿದ, ಆದ್ರೆ ನಂಗೆ ಬರೋಕೆ ಮನಸ್ಸು ಇರ್ಲಿಲ್ಲ. ನಾನು ಇರೋ ಸತ್ಯಾನೇ ಹೇಳಿದ್ದು. ಅದೇನೋ ಅಂತಾರಲ್ಲ, ಕಂಡದ್ದನ್ನು ಕಂಡಂತಾಡಿದರೆ ಕೆಂಡದಂತ ಕೋಪ ಬಂತು ಅಂತ. ನಿಮ್ಮಿಬ್ಬರ ವಿಚಾರದಲ್ಲಿ ನಿಮ್ಮ ಪೇರೆಂಟ್ ಹೇಳಿರುವ ವಿಷಯವನ್ನೇ ನಾನು ಹೇಳಿದ್ದು. ಅದ್ರಲ್ಲಿ ನಂದೇನೂ ತಪ್ಪಿಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ನೀವು ನಂಗೆ ಕಾಟ ಕೊಡೋದಕ್ಕೋಸ್ಕರನೇ ನಾನು ಅಮಿತಾ ಹತ್ರ ಹಾಗೆ ಹೇಳಿದ್ದು. ನೀವು ಆವತ್ತು ನನ್ನ ಹತ್ರ ವರ್ತಿಸಿದ್ರಲ್ಲ, ಅದು ಜಂಗ್ಲಿಗಳು ವರ್ತಿಸೋದು, ಮನುಷ್ಯರಲ್ಲ. ಅಮಿತಾಳನ್ನ ಮದುವೆ ಆಗ್ಬೇಕಿರೋ ನೀವು ನನ್ ಜೊತೆ ಯಾಕೆ ಹಾಗೆ ವರ್ತಿಸ್ತೀರಾ? ಒಂದು ಹುಡುಗಿ ಜೊತೆ ಆ ರೀತಿ ವರ್ತಿಸೋದು ತಪ್ಪು ಅಂತ ನಿಮಗೆ ಗೊತ್ತಿಲ್ವಾ? ನಿಮ್ಮ ಆ ರೀತಿಯ ವರ್ತನೆಯನ್ನು ನಾನು ಎಷ್ಟು ದಿನ ಅಂತ ಸಹಿಸ್ಲಿ? ನಾನು ನನ್ನ ಸೇಫ್ಟಿನ ನೋಡ್ಕೋಬೇಕಲ್ವಾ? ನಾನೂ ಅಷ್ಟೇ, ನೀವು ನಂಗೆ ತೊಂದರೆ ಕೊಟ್ರೆ ಇನ್ಮುಂದೆ ಸುಮ್ಮನಿರಲ್ಲ. ನಾನು ನನ್ನ ಪಪ್ಪಂಗೆ ಕಂಪ್ಲೇಂಟ್ ಮಾಡ್ತೀನಿ. ನೀವು ಈ ರೀತಿಯೆಲ್ಲ ನಡ್ಕೊಂಡ್ರೆ ನಾನಂತೂ ಸುಮ್ನಿರಲ್ಲ. ಆಂಟಿಗೆ ನಿಮ್ಮ ಮಗ ನನ್ನ ಹತ್ತಿರ ಅನುಚಿತವಾಗಿ ವರ್ತಿಸ್ತಾ ಇದ್ದಾರೆ ಅಂತ ಕಂಪ್ಲೇಂಟ್ ಮಾಡ್ತೀನಿ. ಅವನ ತಪ್ಪನ್ನು ಎತ್ತಿ ತೋರಿಸಿದ್ದಲ್ಲದೆ ಅವನ ನಡವಳಿಕೆ ತನಗೆ ಹಿಡಿಸಲಿಲ್ಲ ಎಂಬುದನ್ನು ಅವನ ಮುಂದೆಯೇ ಸ್ಪಷ್ಟಪಡಿಸಿದ್ದಳು. ಅವನು ತನ್ನನ್ನು ಹೆದರಿಸಿದರೆ ತಾನು ಸುಮ್ಮನಿರುವುದಿಲ್ಲ. ಹಿರಿಯರಲ್ಲಿ ಅವನ ಮೇಲೆ ಕಂಪ್ಲೇಂಟ್ ಮಾಡುತ್ತೇನೆ ಎಂದು ಅವನನ್ನು ಹೆದರಿಸಲು ನೋಡಿದಳು ಸ್ನಿಗ್ಧಾ. ನೀನು ಆ ಕೆಲಸ, ಅಂದ್ರೆ ನಿಮ್ಮಪ್ಪನ ಹತ್ತಿರ ಹೇಳೋ ಕೆಲಸ ಮಾಡಿದ್ರೆ ಅತ್ಯಂತ ಹೆಚ್ಚು ಖುಷಿ ಪಡುವವನು ನಾನು. ಆಗ ನಾನಾಗಿ ನಿಮ್ಮಪ್ಪನ ಹತ್ತಿರ ಹೆಣ್ಣು ಕೇಳೋ ಕೆಲಸ ತಪ್ಪುತ್ತೆ. ನಮ್ಮಮ್ಮನ ಹತ್ತಿರ ನಾನಾಗ್ಲೇ ನಿನ್ನನ್ನೇ ಮದುವೆ ಆಗೋದು ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ಟಿದೀನಿ. ನಾನು ಯಾವುದೇ ಕಾರಣಕ್ಕೂ ಅಮಿತಳನ್ನ ಮದುವೆ ಆಗಲ್ಲ ಅಂತಾನೂ ಹೇಳಿದೀನಿ. ಅಮ್ಮಂಗೆ ಅದು ಚೆನ್ನಾಗಿ ಅರ್ಥ ಆಗಿದೆ. ಹಾಗೆ ಹೇಳುವಾಗ ಅವಳ ಕಣ್ಣುಗಳಲ್ಲಿ ತೆಳುವಾದ ನೀರಿನ ಪೊರೆ ಕಾಣಿಸಿತು ಅವನಿಗೆ. ಅವಳು ಕಂಪ್ಲೇಂಟ್ ಮಾಡುತ್ತೇನೆ ಎಂದು ಹೇಳಿದಾಗ ಅವನು ಹೆದರಬಹುದು ಎಂದು ಅಂದುಕೊಂಡಿದ್ದಳು ಸ್ನಿಗ್ಧಾ. ಆದರೆ ಅದರಿಂದ ಯಾವ ಪ್ರಯೋಜನವೂ ಆಗಲಿಲ್ಲ ಎಂದು ಗೊತ್ತಾದಾಗ ಅವಳು ಆತಂಕದಿಂದಲೇ ಅವನತ್ತ ನೋಡಿದಳು. ಅಸಹಾಯಕತೆಯಿಂದಾಗಿ ಅವಳ ಕಣ್ಣುಗಳು ತುಂಬಲಾರಂಭಿಸಿದ್ದವು. ಮುಖದ ಮೇಲೆ ಬಿದ್ದಿದ್ದ ತನ್ನ ಕೂದಲನ್ನು ಹಿಂದೆ ಕೆಡವಿ ಹಿಂದಕ್ಕೆ ಸರಿಸಿ ಮತ್ತು ಅಳಿದುಳಿದ ಕೂದಲುಗಳನ್ನು ತನ್ನ ಎಡಗೈ ಹಿಂಬದಿಯಿಂದ ಹಿಂದಕ್ಕೆ ಸರಿಸಿದಳು. ಅವಳು ಹಾಗೆ ಮಾಡಿದಾಗಲೆಲ್ಲ ಅವನಿಗೆ ಅದೇನೋ ಸೆಳೆತ. ಈಗ ಅವಳ ಬೆದರಿದ ಅರಳು ಕಣ್ಣುಗಳು ಅವನಿಗೆ ಸರಿಯಾಗಿ ಕಾಣಿಸುತ್ತಿತ್ತು. ಒಂದು ಕ್ಷಣ ಅವಳ ಕಣ್ಣುಗಳನ್ನೇ ನೋಡಿದ. ಇಬ್ಬರ ಕಣ್ಣುಗಳು ಒಂದಕ್ಕೊಂದು ಸಂಧಿಸಿದ್ದವು.
ಅವನು ಅವಳತ್ತ ಮೋಹಕ ನೋಟ ಬೀರಿದ. ಅವನಿಷ್ಟದ ಅವಳ ಭಂಗಿ ನೋಡಿ ಅವನ ಮುಖದಲ್ಲಿ ಹಸನ್ಮುಖತೆ ಮೂಡಿತು. ಅವನ ಕೋಪ, ಸಿಟ್ಟು ಎಲ್ಲ ಒಮ್ಮೆಗೇ ಇಳಿದು ಬಿಟ್ಟಿತ್ತು. ಮಂತ್ರಮುಗ್ಧನಂತೆ ಅವಳನ್ನೇ ನೋಡುತ್ತಿದ್ದ ವಿರಾಟ್. ತನ್ನನ್ನೇ ನೋಡುತ್ತಿದ್ದ ವಿರಾಟ್ನನ್ನು ನೋಡುತ್ತಿದ್ದ ಸ್ನಿಗ್ಧಾಳ ನೋಟ ಅವನ ಸುಂದರ ಮುಖದ ಮೇಲಾಡಿ ನೆಲಕ್ಕೆ ಇಳಿಯಿತು. ನಿಂತಲ್ಲಿ ಅತ್ತಿತ್ತ ನೋಡಿ ಚಡಪಡಿಸಿದಳು. ಆಗ ಡಾಕ್ಟರನ್ನು ಕರೆತರಲು ಹೋಗುವಾಗ ಹಾಕಿದ್ದ ಅದೇ ಕಡಲು ಬಣ್ಣದ ಟೀ ಶರ್ಟ್ ಧರಿಸಿದ್ದ ವಿರಾಟ್. ಅವನ ಮೈಬಣ್ಣಕ್ಕೆ ಎದ್ದು ಕಾಣುತ್ತಿತ್ತು. ಬಾಚಿದ ಕಪ್ಪು ಒತ್ತು ಕೂದಲು ಮಿರಮಿರ ಮಿನುಗುತ್ತಿತ್ತು. ಅವಳೆದೆ ವೇಗವಾಗಿ ಏರಿಳಿಯತೊಡಗಿತು. ಕಟು ಮಾತು ಆಡಬೇಕೆಂದುಕೊಂಡಿದ್ದಳು ಸ್ನಿಗ್ಧಾ. ಕೆಂಡಕಳು ಸುರಿಸಲು ಸಿದ್ಧವಾದ ಅವಳ ಕಣ್ಣುಗಳು ಆ ಮುಖದ ಹಸನ್ಮುಖತೆಗೆ ಕರಗಿ ಹೋಯಿತು. ಅವಳು ತನಗೆ ಸೋಲುತ್ತಿದ್ದಾಳೆ ಎಂದು ಅರಿವಾಯಿತು ವಿರಾಟ್ಗೆ. ಅದಕ್ಕಾಗಿಯೇ ಕಾದಿದ್ದವನಂತೆ ಅವನೀಗ ಗೋಡೆಗೊರಗಿ ನಿಂತಿದ್ದ ಅವಳನ್ನು ಆವರಿಸಿ ನಿಂತುಕೊಂಡಿದ್ದವನು ಅಲ್ಲಿಂದ ಕೈತೆಗೆದು ಅವಳ ಪಕ್ಕದಲ್ಲಿ ಬಂದು ನಿಂತು, ನಾನು ತಪ್ಪು ಮಾಡಿದ್ದೇನೆ ಅಂದ್ರೆ ನೀನು ಆಗ್ಲೇ ನನ್ನ ದಂಡಿಸಬಹುದಾಗಿತ್ತು, ನಂಗೆ ಶಿಕ್ಷೆ ಕೊಡಬಹುದಾಗಿತ್ತು. ಮತ್ತೆ ನೀನು ಯಾಕೆ ಆ ಕೆಲಸ ಮಾಡಿಲ್ಲ? ಅಂದ್ರೆ ಮೊದ್ಲಿಂದಾನೂ ನೀನು ನಂಗೆ ಕೋಆಪರೇಟ್ ಮಾಡ್ತಾ ಬಂದಿ, ಸಪೋರ್ಟ್ ಮಾಡ್ತಾ ಬಂದಿ ಅಂತಾನೆ ನಾನು ಅಂದ್ಕೊಂಡಿದ್ದೀನಿ. ಒಂದು ವೇಳೆ ನನ್ನ ವರ್ತನೆ ನಿಂಗೆ ಇಷ್ಟ ಆಗದೇ ಇದ್ರೆ ನೀನು ಪ್ರತಿಭಟಿಸಬಹುದಾಗಿತ್ತು ತಾನೆ? ಆ ಕೆಲಸ ಯಾಕೆ ಮಾಡಲಿಲ್ಲ? ಅವನ ಪ್ರಶ್ನೆ ತೀಕ್ಷ್ಣವಾಗಿತ್ತು. ಅದಕ್ಕೆ ಅವಳಿಂದ ಬಂದ ಉತ್ತರ, ನಂಗೆ ನಿಮ್ಮನ್ನ ಕಂಡ್ರೆ ತುಂಬಾ ಭಯ ಆಗ್ತಿತ್ತು. ವಿರಾಟ್ ಈಗ ಅವಳ ಅಂಗೈಯನ್ನು ತನ್ನ ಕೈಯೊಳಗೆ ತೆಗೆದುಕೊಂಡ. ಅವನ ಕೈಯ ಬಿಸುಪಿನ ಅರಿವಾಗುತ್ತಿತ್ತು ಅವಳಿಗೆ. ನಾನೀಗ ನಿನ್ನ ಕೈ ಹಿಡ್ಕೊಂಡಿದ್ದೀನಿ, ಯಾವತ್ತೂ ಬಿಡಲ್ಲ ಅಂದ್ರೆ ಅದರ ಅರ್ಥ ಇವತ್ತಿಂದಾನೇ ನೀನು ನನ್ನವಳು ಅಂತ. ನೋಡು, ನಿಂಗೆ ನಾನು ಇಷ್ಟ ಆಗದೇ ಇದ್ರೆ ಅದಕ್ಕೆ ಕಾರಣ ಹೇಳು. ಇಂಥ ಕಾರಣಕ್ಕೆ ನೀನು ನಂಗೆ ಇಷ್ಟ ಆಗ್ಲಿಲ್ಲ ಅಂತ ಹೇಳು. ಆಗ ನನ್ನನ್ನು ನಾನು ತಿದ್ಕೊಳ್ಳೋಕೆ ಪ್ರಯತ್ನಪಡ್ತೀನಿ. ಒಂದು ವೇಳೆ ನಿಂಗೆ ನಾನು ಇಷ್ಟ ಆಗಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾನು ನಿನ್ನ ಬಲವಂತ ಮಾಡಲ್ಲ. ಬಲವಂತ ಮಾಡೋ ಹಕ್ಕು ನಂಗಿಲ್ಲ. ನಿನ್ನ ಜೀವನ ನಿನ್ನ ಇಷ್ಟ. ಅದಕ್ಕೆ ಅಂದ್ರೆ ನಿನ್ನ ಇಷ್ಟಕ್ಕೆ ಯಾವತ್ತೂ ನಾನು ಅಡ್ಡಿ ಬರಲ್ಲ. ಆದರೆ ಒಂದು ಮಾತಂತೂ ಹೇಳ್ತೀನಿ, ನಿನ್ನಿಂದ ದೂರ ಇದ್ರೆ ನಾನು ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿ ಇರಲ್ಲ. ಹಾಗೆ ಹೇಳುವಾಗ ಅವನ ಮುಖದಲ್ಲಿ ಅತೀವ ವೇದನೆ ಕಾಣಿಸಿತು ಅವಳಿಗೆ. ತಾನು ರೂಮ್ನೊಳಗೆ ಕರೆತಂದು ಬಾಗಿಲು ಹಾಕಿದಾಗಲೇ ಹುಡುಗಿ ತುಂಬಾ ಭಯಗೊಂಡಿದ್ದಾಳೆ, ಇನ್ನೂ ಹೆದರಿಸಿದರೆ ಅವಳು ಅತ್ತು ಬಿಡಬಹುದು. ತಾನು ಅವಳನ್ನು ಪ್ರೀತಿಸುತ್ತಿದ್ದೇನೆ ಎಂದ ಮಾತ್ರಕ್ಕೆ ಅವಳು ತನ್ನನ್ನು ಪ್ರೀತಿಸಲೇಬೇಕೆಂದೇನೂ ಇಲ್ಲವಲ್ಲ. ಅವಳಿಲ್ಲದ ಬಾಳನ್ನು ಅವನಿಗೆ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಹಾಗೆಂದು ಅವಳನ್ನು ಬಲವಂತ ಮಾಡಿದರೆ ಅವಳು ಖಂಡಿತವಾಗಿಯೂ ನೊಂದುಕೊಳ್ಳುತ್ತಾಳೆ. ಅವಳು ನೊಂದುಕೊಂಡರೆ ಅವನಿಗೆ ಸಹಿಸಲಾಗುತ್ತಿಲ್ಲ. ಪ್ರೀತಿ ತಾನಾಗಿ ಹುಟ್ಟಿಕೊಳ್ಳಬೇಕು. ಅಂತಹ ವಿಷಯದಲ್ಲಿ ಯಾವತ್ತೂ ಬಲವಂತ ಮಾಡಬಾರದು. ವಿರಾಟ್ ಮನದಲ್ಲಿ ಈ ರೀತಿ ಯೋಚಿಸುತ್ತಿದ್ದ. ಈಗ ಅವನು ಅವಳ ಕೈಯನ್ನು ಬಿಟ್ಟ. ಬಳಿಕ ತನ್ನ ಅಂಗೈ ತೆರೆದು ನೋಡಿದ. ಆ ಹಿಡಿತದಲ್ಲಿ ಕೆಲವೇ ಕ್ಷಣಗಳು ಮಾತ್ರ ಅವಳ ಹಸ್ತವಿದ್ದಿದ್ದು. ಈಗೇನೂ ಅವಳ ಹಸ್ತ ಅವನ ಕೈಯಲ್ಲಿ ಇರಲಿಲ್ಲ. ಆದರೆ ಅವಳ ಕೈಯ ಬಿಸುಪು ಇನ್ನೂ ಅಲ್ಲೇ ಇದೆಯೇನೋ ಎನಿಸಿತು ಅವನಿಗೆ. ಅವನು ತಾನು ಯಾವ ಕಾರಣಕ್ಕೆ ಅವಳಿಗೆ ಇಷ್ಟವಾಗಲಿಲ್ಲವೆಂದು ಹೇಳಲು ಹೇಳಿದ್ದ. ಅವಳ ಉತ್ತರದ ನಿರೀಕ್ಷೆಯಲ್ಲಿದ್ದಾನೆ ವಿರಾಟ್. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.